mai ka jaagruk jaagruk insta jaagruk bol sake na humne padha hai to nahi hai takko nahi chahiye sudhi wali aur the bol raha hai ido aru Thank प्रणाम आदर अब हो

ೆಯ ಮಾದಪ್ಪ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಗಡಿಕೇರಿ ಲಷ್ಕರ್ ಮೊಹಲ್ಲಾ ಮೈಸೂರು ನಮ್ಮ ಮೈಸೂರು ನಗರದ ಹೆಮ್ಮೆಯ ಪ್ರತಿಷ್ಠಿತ ಹೃದಯ ಭಾಗವಾದಂಥ ಗಂಡಿಕೇರಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಒಂದು ಜಗಲಿಯ ಮೇಲೆ ಈ ಏನು ಈಗ ನಾವು ನಿಂತಿದ್ದೀವಿ ಈ ಸ್ಥಳದ ಎದುರು ಭಾಗದಲ್ಲಿರ್ತಕ್ಕಂಥ ಮನೆಯ ಜಗಲಿಯ ಮೇಲೆ ಒಂದು ಪುಟ್ಟ ಸ್ವಾಮಿಯ ಫೋಟೋವನ್ನು ಇಟ್ಟು ಈ ಒಂದು ಮ ದೇವಸ್ಥಾನದ ಸಂಸ್ಥಾಪಕ ಹಿರಿಯ ಗುಂಡಪ್ಪನವರದಂಥ ಶ್ರೀಯುತ ಎಂ ಶಿವಣ್ಣನವರು ಮಾಜಿ ನಗರ ಪಾಲಿಕೆ ಸದಸ್ಯರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಒಂದು ದೀಪಾವಸಿ ಇದೇ ದಿನ ದೀಪಾವಳಿ ಹಬ್ಬದಲ್ಲಿ ಮೊದಲನೇ ಕಾರ್ತೀಕ್ ಸೋಮವಾರದಲ್ಲಿ ಶ್ರೀ ಮಲೆ ಮಲೆಮಹದೇಶ್ವರ ಸ್ವಾಮಿಯವರ ಒಂದು ಫೋಟೋ ಇಟ್ಟು ಪೂಜೆ ಮಾಡಿದಂಥ ದಿನ ಇವತ್ತು ಭಕ್ತಾದಿಗಳ ದಾನಿಗಳ ನಿವಾಸಿಗಳ ಸರ್ವ ಜನಾಂಗಗಳ ಎಲ್ಲ ಯಜಮಾನರುಗಳ ನಿವಾಸಿಗಳ ಸಹಾಯ ಸಹಕಾರದಿಂದ ಹಾಗೂ ರಾಜಕೀಯ ಮುಖಂಡರು ಬುದ್ಧಿಜೀವಿಗಳು ಹಾಗೂ ಪೂಜ್ಯ ಸ್ವಾಮೀಜಿಗಳವರ ಒಂದು ಸಹಕಾರದಿಂದ ನಲವತ್ತೆಂಟು ವರ್ಷದ ಈ ಒಂದು ಸೇವೆಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ ನಲವತ್ತೇಳು ವರ್ಷ ಪೂರ್ಣಗೊಳಿಸಿ ಈ ವರ್ಷ ನಲವತ್ತೆಂಟನೇ ವರ್ಷದ ಮಲೆ ಸ್ವಾಮಿ ಸ್ವಾಮಿಯವರ ಪೂಜಾ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ ಮೊದಲನೇದಾಗಿ ದೀಪಾವಳಿ ಹಬ್ಬದ ದಿನ ನಾವು ಶ್ರೀ ಸ್ವಾಮಿಯವರ ಸ್ತಂಭ ಮುಹೂರ್ತದ ಪೂಜೆಯೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮದ ಮುಖಾಂತರ ಈ ಒಂದು ಜಾತ್ರಾ ಮಹೋತ್ಸವವನ್ನು ಪ್ರಾರಂಭ ಮಾಡಿದ್ದೇವೆ ಈ ಜಾತ್ರಾ ಮಹೋತ್ಸವದ ನೇತೃತ್ವವನ್ನು ಹಿರಿಯ ಅಧ್ಯಕ್ಷರು ಹಾಗೂ ಗುಡ್ಡಪ್ಪನವರಾದಂಥ ಎಮ್ ಎಸ್ ರವಿಕುಮಾರ್ ಅವರ ನೇತೃತ್ವದಲ್ಲಿ ದೇವಸ್ಥಾನ ಟ್ರಸ್ಟ್ನ ಎಲ್ಲ ಸದಸ್ಯರು ಪರ ಪದಾಧಿಕಾರಿಗಳು ಮೊಹಲ್ಲಾ ನಿವಾಸಿಗಳು ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಈಗ ಈ ದಿನ ಬೆಳಗ್ಗೆ ಮೊದಲನೇ ಕಾರ್ತೀಕ ಸೋಮವಾರದ ಪ್ರಯುಕ್ತ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಒಂದು ಪೂಜಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗ್ಗೆ ಐದು ಗಂಟೆಗೆ ಗಂಗಾ ಕಳಸದ ಪೂಜೆಯನ್ನು ನೆರವೇರಿಸಿ ಎಂಟು ಮೂವತ್ತು ಗಂಟೆಗೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಆಲರ್ವಿ ಕಳಸ ಏನು ಅಂದರೆ ಇದು ವಿಶೇಷ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಏನು ನಡೀತಾ ಇದೆ ಆಲರ್ವಿ ಕಳಸ ಅದೇ ರೀತಿ ಇದು ಹನ್ನೊಂದನೇ ವರ್ಷದ ಶ್ರೀ ಮಲೆ ಸ್ವಾಮಿ ಸ್ವಾಮಿಯವರ ಆಲರ್ವಿ ಉತ್ಸವದ ಒಂದು ಕಾರ್ಯಕ್ರಮ ಮೊಹಲಾದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನಕ್ಕೆ ಬಿಜೆ ಅದಾದ ನಂತರ ಶ್ರೀ ಸ್ವಾಮಿಯವರ ಇಲ್ಲೇನು ಸುವರ್ಣ ಕೊಳಗವನ್ನು ನಾವು ಇಟ್ಟಿದ್ದೇವೆ ಆ ಸುವರ್ಣ ಕೊಳಗಕ್ಕೆ ಜಾತ್ರಾ ಮಹೋತ್ಸವದಲ್ಲಿ ವರ್ಷಕ್ಕೊಮ್ಮೆ ವಿಶೇಷವಾದಂಥ ಅಭಿಷೇಕ ಮಹಾರುದ್ರಾಭಿಷೇಕ ಆಲಭಿಷೇಕ ಸಮಿತಿಗಳ ಅಭಿಷೇಕ ಹಾಗೆ ಆಲರ್ವಿಗಳ ಏನು ಕಳಸದ ಅಭಿಷೇಕವನ್ನು ಪೂರ್ಣಗೊಳಿಸಿ ತದನಂತರ ಈ ಸ್ಥಳದಲ್ಲಿ ಸ್ವಾಮಿಯವರ ಮಹಾಹೋಮ ಗಣಪತಿ ನವಗ್ರಹ ಸಹಿತ ಮೃತ್ಯುಂಜಯ ಸರ್ವದೇವತಾ ಪ್ರಾರ್ಥನೆಯೊಂದಿಗೆ ಧನ್ವಂತರಿ ಹೋಮ ಹೀಗೆ ದುರ್ಗಾ ಹೋಮ ಹೀಗೆ ಹಲವಾರು ಹೋಮಗಳನ್ನು ನೆರವೇರಿಸಿ ಮಲೆ ಮಹದೇಶ್ವರದ ಪೂರ್ಣಾಹುತಿ ನಂತರ ಮಹಾಮಂಗಳಾರತಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ನಾವು ಏರ್ಪಾಡು ಮಾಡಿದ್ದೇವೆ ಈ ದಿನ ಸಂಜೆ ದೀಪೋತ್ಸವ ಇದೆ ತದನಂತರ ಪ್ರತಿದಿನ ಸಂಜೆ ದೇವಸ್ಥಾನದ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಎಲ್ಲ